ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನು ಹೇಗೆ ಆಚರಿಸೋದು, ಕೃಷ್ಣ ಜನ್ಮಾಷ್ಟಮಿ ದಿವಸ ಬೆಳಗ್ಗೆಯಿಂದ ರಾತ್ರಿವರೆಗೆ ನಾವು ಯಾವ ಅನುಷ್ಠಾನವನ್ನು ಮಾಡಬೇಕು, ಮತ್ತು ಅರ್ಘ್ಯ ಪ್ರದಾನವನ್ನು ಯಾವ ರೀತಿ ಮಾಡಬೇಕು, ಅದರಲ್ಲಿ ಅನುಸರಿಸಬೇಕಾದ ಕ್ರಮ ಏನು, ಯಾವ ರೀತಿ ಮಾಡಿದಾಗ ನಮಗೆ ಸಂಪೂರ್ಣ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಫಲ ಸಿಗುತ್ತೆ ಅನ್ನೋದನ್ನು ಪ್ರತಿಯೊಂದು ಗಮನಿಸ್ತಾ ಹೋಗೋಣ. ಮೊದಲಿಗೆ ಬೆಳಗಿನ ಜಾವ ಎಂದಿನಂತೆ ಬೇಗ ಏಳಬೇಕು. ಪ್ರತಿನಿತ್ಯ ನಮ್ಮ ಕೆಲಸಗಳೇನಿದೆ, ಸಂಧ್ಯಾ ವಂದನೆ ಮುಂತಾದವುಗಳನ್ನೆಲ್ಲ ಮುಗಿಸ್ಕೊಳ್ಬೇಕು. ಸ್ತ್ರೀಯರಾದವ್ರು ಏನು ಮಾಡಬೇಕು ಅದನ್ನೆಲ್ಲ ಅನುಷ್ಠಾನ ಮಾಡಿಕೊಂಡು ನಂತರ ಇವತ್ತಿನ ದಿವಸ ಉಪವಾಸ ಮಾಡ್ತೀನಿ ಅಂತ ಸಂಕಲ್ಪ ಮಾಡಬೇಕು. ನಮ್ಗೆ ಅದೊಂದು ತಲೆಯಲ್ಲಿರಬೇಕು. ಕೃಷ್ಣ ಜನ್ಮಾಷ್ಟಮಿ ದಿವಸ ಚೆನ್ನಾಗಿ ಕೃಷ್ಣನಿಗೆ ಪ್ರೀತಿ ಅಂತ ಹೇಳಿ ಬೆಣ್ಣೆ, ಮೊಸರು, ಅದು ಇದು ಲಡ್ಡು ಎಲ್ಲ ಚೆನ್ನಾಗಿ ತಿಂದು ಬಿಡೋದಲ್ಲ ಅವತ್ತು ಬೆಳಗ್ಗಿಂದಲೇ. ಅವತ್ತು ಉಪವಾಸ ಮಾಡಿದರೆ ಎಷ್ಟು ಶ್ರೇಷ್ಠ ಅಂದರೆ, 1 ಕೋಟಿ ಏಕಾದಶಿ ಮಾಡಿದರೆ ಎಷ್ಟು ಪುಣ್ಯನೋ ಅಷ್ಟು ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ಉಪವಾಸ ಮಾಡಿದರೆ ಸಿಗತ್ತಂತೆ. ಇದನ್ನು ಪುರಾಣದಲ್ಲಿ ತಿಳಿಸ್ತಾರೆ. ಹಾಗಾಗಿ ತಪ್ಪದೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಉಪವಾಸವನ್ನು ಮಾಡಲೇಬೇಕು. ಅಷ್ಟೇ ಅಲ್ಲ, ಸಂಕಲ್ಪ ಮಾಡಬೇಕು. ಏನಂತ, ಇವತ್ತು ನಾನು ಏನೂ ಆಹಾರ ತಗೊಳ್ಳೋದಿಲ್ಲ ಕೃಷ್ಣ, ನಾಳೆ ದಿವಸ ನಾನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪವನ್ನ ಮಾಡಬೇಕು. ಅದ್ಯಸ್ಥಿತ್ವಾ ನಿರಾಹಾರ ಅನ್ನೋ ಶ್ಲೋಕದಿಂದ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ಏನು ಸ್ನಾನವನ್ನು ಮಾಡ್ತೀರಿ, ಅದು ಕೃಷ್ಣನಿಗೆ ಅಭಿಷೇಕ ಅನ್ನೋ ಭಾವನೆಯಲ್ಲೇ ಸ್ನಾನ ಮಾಡಿ ಉತ್ತಮವಾದ ಫಲ ಸಿಗತ್ತೆ ನಮಗೆ. ಪ್ರತಿ ದಿವಸ ಹಾಗೆ ಮಾಡಬೇಕು. ನೀರು ಹಾಕೊಳ್ಳೋದು ನಮಗಲ್ಲ, ನಮ್ಮ ಒಳಗಡೆ ಇರೋ ಕೃಷ್ಣನಿಗೆ ಅನ್ನೋ ಅನುಸಂಧಾನದಲ್ಲಿ. ಅದು ಪುರುಷರಾಗಬೇಕಾದ್ರೆ ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ, ಹೀಗೆ 3 ಹೊತ್ತು ಪ್ರತಿನಿತ್ಯ ವಸ್ತುತಃ ಏನು ಸ್ನಾನ ಮಾಡಬೇಕು ಅದನ್ನ ಇವತ್ತಂತೂ ವಿಶಿಷ್ಟವಾಗಿ ಅನುಷ್ಠಾನ ಮಾಡಬೇಕು. ಅದಲ್ಲದೆ ಈ ಕೃಷ್ಣನ ಪೂಜೆಗೆ ಅಂತ ಹೇಳಿ ಈ ಮಧ್ಯರಾತ್ರಿ ಏನು ಕೃಷ್ಣನಿಗೆ ಪೂಜೆಯನ್ನ ಮಾಡ್ತೀವಿ, ಅದರ ಮೊದಲು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಲ್ಲ. ಅದನ್ನ ಹೇಗೆ ಸಿದ್ಧತೆ ಮಾಡ್ಕೊಳ್ಳೋದು, ಅದಕ್ಕೆ ಬೇಕಾದ ವಸ್ತುಗಳೇನು ಅನ್ನೋದನ್ನ ನೋಡೋಣ. ಒಂದು ಮಂಟಪ ಅಂತೂ ತಯಾರಾಗಿರ್ಬೇಕು. ಆ ಮಂಟಪದಲ್ಲಿ ಪಂಚರತ್ನಗಳಿರ್ಬೇಕು. ಸಾಮಾನ್ಯವಾಗಿ ಲೋಹಗಳು ವಿವಿಧ ರೀತಿಯಲ್ಲಿ ಇರಬೇಕು. ಬೆಳ್ಳಿ, ಬಂಗಾರ, ತಾಮ್ರ ಎಲ್ಲದರ ಉಪಯೋಗ ಇದ್ರೆ ಅದು ವೈಭವದ ಪೂಜೆ ಅಂತ, ಎಲ್ಲಾ ತರಹದ ಲೋಹಗಳಿಂದ ಮಾಡಿರೋದು ಅಂತ. ಈ ನಿಟ್ಟಿನಲ್ಲಿ ಪಂಚರತ್ನಗಳಿಂದ ಕೂಡಿರ್ಬೇಕು ಆ ಮಂಟಪ. ಒಂದು ಪೂರ್ಣ ಕಲಶ ಸ್ಥಾಪನೆ ಮಾಡಬೇಕು. ಮತ್ತೆ ಬಾಳೆ ಕಂಬ, ಅದು ತೋರಣ, ಪುಷ್ಪ, ಫಲವಸ್ತುಗಳು ಇದನ್ನೆಲ್ಲ ಸಿದ್ಧಪಡಿಸ್ಕೊಂಡು ಪೂಜೆಯನ್ನು ಯಾರಿಗೆ ಮಾಡಬೇಕು? ನಮಗೆ ಕೃಷ್ಣನಿಗೆ ಮಾತ್ರ ಪೂಜೆ ಮಾಡಬೇಕು ಅಂತ ತಲೆಯಲ್ಲಿರುತ್ತೆ. ಆದರೆ ಕೃಷ್ಣನಿಗೆ ಅಷ್ಟೇ ಅಲ್ಲ, ಮುಖ್ಯವಾಗಿ ಅಲ್ಲಿ ವಸುದೇವ ದೇವಕಿಯರಿಗೆ, ಯಶೋದೆಗೆ, ನಂದಗೋಪನಿಗೆ, ಸುಭದ್ರೆಗೆ, ಬಲರಾಮನಿಗೆ, ಇಷ್ಟು ಜನರಿಗೆ ಪೂಜೆ ಮಾಡಬೇಕು. ಇದು ಕೃಷ್ಣ ಜನ್ಮಾಷ್ಟಮಿಯ ದಿವಸ ಆಚರಿಸಬೇಕಾದ ಪೂಜೆಗಳು. ಇನ್ನು ಚಂದ್ರನಿಗೆ ಅರ್ಘ್ಯವನ್ನ ಕೊಡೋದು ನಮಗೆ ಗೊತ್ತೇ ಇದೆ, ಅದ್ರ ಬಗ್ಗೆ ಮುಂದೆ ನೋಡೋಣ. ಮಂಟಪದ ನಿರ್ಮಾಣವನ್ನ ಮಾಡ್ತಾ ಅಲ್ಲಿ ಪೂರ್ಣ ಕಲಶ ಒಂದಿಡಬೇಕು. ಕಲಶದಲ್ಲಿ ನೀರನ್ನು ತುಂಬಿಸಿರ್ತಾರೆ, ಅದ್ರ ಮೇಲೆ ಒಂದು ಪಾತ್ರೆಯನ್ನು ಇಡಬೇಕು. ಆ ಪಾತ್ರೆಯಲ್ಲಿ ಬಂಗಾರ ಪಾತ್ರೆ ಆಗಿರ್ಬೋದು, ಅದು ಬೆಳ್ಳಿದಾಗಬಹುದು, ತಾಮ್ರದ್ದಾಗಬಹುದು, ಬಿದಿರಿನ ಪಾತ್ರೆನೂ ಆಗ್ಬಹುದು. ಅದರ ಮೇಲೆ ಮೂರ್ತಿಯನ್ನ ಇಡ್ತೀರಲ್ಲ, ಅದು ಎಂಥ ಮೂರ್ತಿ ಆಗಿರ್ಬೇಕು? ದೇವಕಿಯ ತೊಡೆ ಮೇಲೆ ಕೂತಿರುವಂಥ ಕೃಷ್ಣನ ಮೂರ್ತಿ, ಅಥವಾ ಯಶೋದೆಯ ಬಳಿ ಇದ್ದು ಸ್ತನ್ಯಪಾನವನ್ನ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾ ಇದ್ದಾನೆ ಅಂಥ ಮೂರ್ತಿ. ಅದು ಸಿಗದೇ ಇದ್ರೆ ದೇವಕಿ ಪ್ರತಿಮೆ ಅಂತ ಒಂದಿಟ್ಟು ಅದರ ಪಕ್ಕದಲ್ಲಿ ಈ ಅಂಬೆಗಾಲಿ ಕೃಷ್ಣನ ಮೂರ್ತಿಯನ್ನ ಇಟ್ಟರು ಆಯ್ತು. ಆ ಅನುಸಂಧಾನದಲ್ಲಿ ಸ್ತನ್ಯಂ ಪಿವಂತಂ ಜನನೀ ಮುಖಾಂಬುಜಂ, ತಾಯಿಯ ಹತ್ತಿರ ಇದ್ದು ತಾನು ಆ ತಾಯಿಯ ಮುಖವನ್ನ ನೋಡ್ತಾ ನೋಡ್ತಾ ಶ್ರೀಕೃಷ್ಣ ಸ್ತನ್ಯಪಾನವನ್ನ ಮಾಡ್ತಾ ಇದ್ದಾನೆ. ಆ ರೀತಿಯಲ್ಲಿ ಚಿಂತನೆಯನ್ನ ಮಾಡ್ಬೇಕು. ಆ ಕೃಷ್ಣನ ಪ್ರತಿಮೆ ಏನಿದೆ ಅದರ ಮೇಲೆ ವಸ್ತ್ರವನ್ನು ಹೊತ್ತಿಸಿರ್ಬೇಕು. ಅದಕ್ಕೆ ಗಂಧ, ಪುಷ್ಪ, ತುಳಸಿ ಇದರಿಂದ ಅರ್ಚನೆಯನ್ನ ಮಾಡಬೇಕು. ಇನ್ನು ಅನೇಕ ವಿಧವಾದ ಭಕ್ಷ್ಯ ಭೋಜ್ಯ, ಅಲ್ಲಿ ಖರ್ಜೂರ, ದಾಳಿಂಬೆ ಮುಂತಾದ ಫಲಗಳೇನಿದೆ ಅದನ್ನೆಲ್ಲ ಅರ್ಪಣೆ ಮಾಡೋದು, ನೀರಾಜನ ಮಾಡೋದು, ಇದೆಲ್ಲ ಆ ಕೃಷ್ಣನ ಪೂಜೆ ಪೂರ್ವಭಾವಿಯಾಗಿ ಸಿದ್ಧತೆ ಏನ್ ಮಾಡ್ಕೊಳ್ಬೇಕು ಅದನ್ನ ನೆನಪಿಸ್ತಾ ಇದ್ದೀನಿ. ಇಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದು. ಅದಾದ ಮೇಲೆ ಭಗವದ್ಗೀತೆಯನ್ನು ವಿಶೇಷವಾಗಿ ಹೇಳೋದು ಅವತ್ತಿನ ದಿವಸ, ಅದನ್ನು ಪಾರಾಯಣ ಮಾಡೋದು. ನಾವೆಲ್ಲ ನೋಡ್ತೀವಿ ದೇವಸ್ಥಾನಗಳಲ್ಲಿ ಅವತ್ತು ಸಮಗ್ರ ಭಗವದ್ಗೀತಾ ಪಾರಾಯಣ, ಸಮಗ್ರ ವಿಷ್ಣು ಸಹಸ್ರನಾಮ ಪಾರಾಯಣ, ಇದನ್ನೆಲ್ಲ ಮಾಡಬೇಕು. ಅದರಲ್ಲೂ ಒಂದನ್ನು ಗಮನಿಸಿ, ಅವತ್ತು ಅಂದ್ರೆ ಕೃಷ್ಣ ಜನ್ಮಾಷ್ಟಮಿಯ ದಿವಸ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ತುಳಸಿ ಅರ್ಚನೆ ಮಾಡೋದು ತುಂಬಾ ಮಹತ್ವ ಇದೆ. ಕೋಟಿ ಏಕಾದಶಿಯ ಫಲ ಒಂದು ದಿವಸ ಸಿಗತ್ತೆ. ಇನ್ನು 1000 ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ 1000 ಸಲ ಎಷ್ಟು ಫಲನೋ ಅಷ್ಟು ಅವತ್ತು ಒಮ್ಮೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಫಲ ಸಿಗತ್ತೆ. ಅಷ್ಟೆಲ್ಲ ಇನ್ನೂ ವಿಶೇಷ ಅಂದ್ರೆ ಈ ಕೃಷ್ಣ ಅಷ್ಟೋತ್ತರ ಶತನಾಮಾವಳಿ 108 ಕೃಷ್ಣನ ನಾಮಗಳೇನಿದೆ ಅದನ್ನ ಇನ್ನೇನು ಕೃಷ್ಣ ಹುಟ್ಟುತ್ತಾನೆ ಅನ್ನೋದ್ರ ಮುಂಚೆನೆ ಪೂಜೆ ಒಂದ್ ರೀತಿ ಪ್ರಾರಂಭ ಆಗಿರುತ್ತೆ. ಅರ್ಘ್ಯ ಪ್ರದಾನ ಕಾಯ್ತಾ ಇರ್ತೀವಿ, ಕೃಷ್ಣ ಹುಟ್ಟದ ಅರ್ಘ್ಯವನ್ನ ಕೊಡ್ತೀವಿ ಅಂತ. ಹಾಗಾಗಿ 108 ನಾಮಗಳಿಂದ ತುಳಸಿ ಅರ್ಚನೆ ಅತ್ಯಂತ ವಿಶಿಷ್ಟವಾದದ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಇದಾಗಿ ರಾತ್ರಿ ಕಾಲದಲ್ಲಿ ಅರ್ಘ್ಯ ಪ್ರದಾನದ ಸಂದರ್ಭಕ್ಕೆ ಬರೋಣ. ಅರ್ಘ್ಯ ಯಾರ್ಯಾರಿಗೆ ನೀಡಬೇಕು ಅಂದಾಗ ಕೃಷ್ಣನಿಗೆ ಅರ್ಘ್ಯ, ಚಂದ್ರನಿಗೆ ಅರ್ಘ್ಯ. ಕೃಷ್ಣನಿಗೆ ಮಾತ್ರ ಕೊಟ್ಟು ಚಂದ್ರನಿಗೆ ಕೊಡದೇ ಇದ್ರೆ ಕೃಷ್ಣ ಪೂರ್ಣ ಫಲ ಕೊಡಲ್ಲ. ಚಂದ್ರ ವಂಶದಲ್ಲಿ ಬಂದವನು ಕೃಷ್ಣ, ಮೂಲಭೂತ ಆ ಚಂದ್ರನಿಗೆ ಒಂದು ಸ್ಥಾನವನ್ನ ಕೊಟ್ಟಿದ್ದಾನೆ. ಅದನ್ನು ಚಂದ್ರನಿಗೂ ಅರ್ಘ್ಯ, ಕೃಷ್ಣನಿಗೆ ಅರ್ಘ್ಯ. ಇದರ ಮಧ್ಯದಲ್ಲಿ ಕೃಷ್ಣ ಜೊತೆಗೆ ಬಲರಾಮ, ವಸುದೇವ, ದೇವಕಿ, ನಂದಗೋಪ, ಯಶೋದೆ, ಸುಭದ್ರೆ ಇವರನ್ನು ಇದೇ ಅರ್ಘ್ಯ ಪ್ರದಾನ ಸಂದರ್ಭದಲ್ಲಿ ತಪ್ಪದೇ ಅರ್ಚನೆ ಮಾಡಬೇಕು. ಅದೇನಂದ್ರೆ ನಿಮ್ಮ ಕೈಯಲ್ಲಿ ಬಿಲ್ವಪತ್ರೆಯನ್ನು ಕೊಟ್ಟಿರ್ತಾರೆ. ಬಿಲ್ವಪತ್ರೆಯಿಂದ ಮೊದಲಿಗೆ ಅರ್ಚನೆಯನ್ನ ಮಾಡಬೇಕು. ಅರ್ಚನೆ ಮಾಡೋ ಮುಂಚೆ ನೀವು ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣನ ಪ್ರೀತಿಗಾಗಿ ಈ ಜನ್ಮಾಷ್ಟಮಿ ವ್ರತದ ಸಂಪೂರ್ಣ ಫಲ ಸಿಗ್ಲಿಕ್ಕೋಸ್ಕರ ಇಂಥ ಮಧ್ಯರಾತ್ರಿ ಕಾಲದಲ್ಲಿ ಚಂದ್ರ ಉದಯಿಸಿದಾಗ, ಅದು ಈ ರೋಹಿಣಿ ನಕ್ಷತ್ರ ಇದ್ದಾಗ ಅರ್ಘ್ಯ ಪ್ರದಾನವನ್ನು ಮಾಡ್ತೇನೆ ಅಂತ ಮನಸಾ ಸಂಕಲ್ಪವನ್ನ ಅಥವಾ ಅಲ್ಲಿ ಉದ್ಧರಣೆಯಿಂದ ನೀರನ್ನು ತಗೊಂಡು ಅರ್ಘ್ಯಪಾತ್ರೆಗೆ ಬಿಟ್ಟು ಮೊದಲಿಗೆ ಬಿಲ್ವಪತ್ರೆಯನ್ನ ಸಮರ್ಪಣೆ ಮಾಡ್ತೀರಲ್ಲ, ಅದರ ಮುಂಚೆ ದೇವಕಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಅಂದ್ರೆ ನಿಮ್ಮ ಮನೆಯಲ್ಲಿ ಆ ಮಂಟಪದ ಸಿದ್ಧತೆಯಲ್ಲಿ ಯಶೋದೆಯ ಒಂದು ಪ್ರತೀಕ ಆಗಲಿ, ದೇವಕಿಯ ಪ್ರತೀಕ ಆಗಲಿ ಇರಬೇಕು ಅಂತ ಅರ್ಥ. ಇನ್ನೂ ಕೆಲವರೇನು ಅಂದ್ರೆ ಕಂಸನನ್ನು ತಂದಿಟ್ಬಿಡ್ತಾರೆ ಹತ್ರಕ್ಕೆ. ಎಲ್ಲ ಸಿದ್ಧತೆ, ಒಂದು ನಂದಗೋಕುಲದ ನಿರ್ಮಾಣವನ್ನೇ ಮನೇಲಿ ಮಾಡ್ಬಿಡ್ತಾರೆ ಅವತ್ತಿನ ದಿವಸ. ಅಷ್ಟು ಚೆನ್ನಾಗಿ ಹೇಗೆ ಈ ದಸರಾ ಗೊಂಬೆಗಳನ್ನ ಕೂಡಿಸ್ತಾರಲ್ಲ, ಆ ರೀತಿಯಾಗಿ ಒಂದು ಸಂಪೂರ್ಣ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ. ಅಂದ್ರೆ ಎಲ್ಲ ನೆನಪಾಗ್ಬೇಕು ಆ ಮಂಟಪದಲ್ಲೇ ಪ್ರತಿಯೊಂದು ಆ ಗೊಂಬೆಗಳನ್ನ ನೋಡಿದ್ರೆ ಆ ರೀತಿ ಸಿದ್ಧಪಡಿಸ್ಕೊಂಡಿರೋದು ಇದೆ. ಅಂತೂ ದೇವಕಿಯನ್ನ ಪ್ರಾರ್ಥಿಸ್ಬೇಕಾಗ ದೇವಕಿಯನ್ನ ಪ್ರಾರ್ಥಿಸ್ತಾ ನಿನ್ನಿಂದ ಭಗವಂತ ಪ್ರಕಟನಾದ ಅಂಥ ಆ ಭಗವಂತನಿಗೆ ತಾಯಿ ಅಂತ ಪ್ರಸಿದ್ಧಳಾದ ನೀನು ಎಲ್ಲ ನನ್ನ ಪಾಪಗಳನ್ನ ನಾಶ ಮಾಡು. ಯಾಕೆಂದ್ರೆ ಸಾಕ್ಷಾತ್ ಅದಿತಿ ದೇವಿ ನೀನು, ದೇವತೆಗಳ ತಾಯಿ ನೀನು ಅಂತ ಆ ದೇವಕಿಯನ್ನ ಪ್ರಾರ್ಥನೆ ಮಾಡ್ತಾ ನಿನ್ನ ಪೂಜೆಯನ್ನ ಮಾಡ್ತಾ ಇದ್ದೀನಿ. ನಿನ್ನ ಪೂಜೆಯಿಂದ ಎಲ್ಲ ದೇವತೆಗಳು ಸಂತುಷ್ಟರಾಗಿ ನನಗೆ ಅನುಗ್ರಹಿಸಲಿ ಅಂತ ದೇವಕಿಯ ಪ್ರಾರ್ಥನೆಯನ್ನ ಮಾಡಿ ಬಿಲ್ವಪತ್ರೆಯನ್ನ ಅವಳಿಗೆ ಸಮರ್ಪಣೆ ಮಾಡೋದು. ಆಮೇಲೆ ಕೃಷ್ಣನ ಪ್ರಾರ್ಥನೆ ಮಾಡಬೇಕು. ಅರ್ಘ್ಯ ಕೊಡೋದು ಅಂತ ಸುಮ್ಮನೆ ನೀರನ್ನ ಹಾಕ್ಕೊಡೋದು ಮತ್ತೆ ಆಮೇಲೆ ಹಾಲನ್ನ ಹಾಕ್ಬಿಟ್ಟು ಮುಗಿಸ್ಕೊಡೋದು ಅಂತ ಅಷ್ಟೇ ಅಲ್ಲ, ಮೊದಲು ಪ್ರಾರ್ಥನೆ ಮಾಡಬೇಕು, ಆಮೇಲೆ ಅರ್ಘ್ಯವನ್ನು ನೀಡಬೇಕು. ಏನು ಕೃಷ್ಣನ ಹತ್ರ ಬೇಡ್ಕೊಳ್ಬೇಕು ಅಂದ್ರೆ, ಅಲ್ಲ ಕೃಷ್ಣ, ನೀನು ಅನೇಕ ಸಾವಿರ ಅವತಾರಗಳನ್ನ ಎತ್ತಿತಿ, ನಿನ್ನ ಅವತಾರಗಳಿಗೆ ಇತಿಮಿತಿ ಇಲ್ಲ, ಎಷ್ಟೋ ಅವತಾರಗಳಾಗೋಗಿದೆ. ಇಷ್ಟು ಅವತಾರ ಎತ್ತಿದ ನಿನ್ನ ಬಗ್ಗೆ ಬ್ರಹ್ಮಾದಿ ದೇವತೆಗಳಿಗೂ ಗೊತ್ತಾಗ್ತಾ ಇಲ್ಲ, ಆದ್ರೂ ನಿನ್ನ ಪೂಜೆಯನ್ನ ಮಾಡ್ತಾ ಇದ್ದೀನಿ, ಅದು ನಿನ್ನ ತಾಯಿಯ ತೊಡೆ ಮೇಲೆ ಮಲ್ಕೊಂಡಿರುವಂತಹ ಕೃಷ್ಣ ನೀನು ಅಂತ ಹೀಗೆ, ಅಥವಾ ತಾಯಿಯ ತೊಡೆ ಮೇಲೆ ಸ್ತನ್ಯಪಾನವನ್ನ ಮಾಡ್ತಾ ಇರುವಂತಹ ಕೃಷ್ಣ ಅಂತ ಹೀಗೆ ಚಿಂತನೆಯನ್ನ ಮಾಡಿ ಮುಂದಕ್ಕೆ ನನಗೆ ಬೇಕಾದ ಅಭೀಷ್ಟ ಫಲಗಳನ್ನ ನೀನ್ ನೀಡು, ಇಡೀ ಸಂಸಾರದ ಭಯವನ್ನೇ ಪರಿಹರಿಸೋ ನೀನು, ದೇವಕೀತನಯ, ಯಶೋದಾನಂದ ವರ್ಧನ, ವಸುದೇವಾತ್ಮಜ, ಗೋವಿಂದ, ಗೋಕುಲಾಧಾರ, ಗೋಪೀಕಾಂತ, ಕೃಷ್ಣ, ವಾಸುದೇವ ಅಂತ ಹೇಳಿ ಇತರ ನಾಮಗಳನ್ನ ಹೇಳಿ ಆ ಕೃಷ್ಣನನ್ನ ಪ್ರಾರ್ಥನೆ ಮಾಡ್ತಾ ಪ್ರಸಿದ್ಧವಾದ ಶ್ಲೋಕ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಅನ್ನುವ ಶ್ಲೋಕ ಏನಿದೆ ಅದನ್ನ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ ಮಾಡ್ತಾ ನಂತರ ಜಾತಕಂ ಸವಧಾರ್ಥಾಯ ಇತ್ಯಾದಿ ಶ್ಲೋಕಗಳೇನಿದೆ ಆ ಶ್ಲೋಕಗಳನ್ನ ಹೇಳ್ಕೊಳ್ತಾ ಪುರುಷರು ತಾವು ಕೃಷ್ಣನಿಗೆ ಅರ್ಘ್ಯವನ್ನ ಕೊಡೋದು, ಸ್ತ್ರೀಯರು ಕೃಷ್ಣನಿಗೆ ಅರ್ಘ್ಯವನ್ನ ಕೊಡೋದು. ಹೇಗೆ ಕೊಡೋದು? ಪುರುಷರಾಗ್ತಾ ಶಂಖದಲ್ಲಿ ಶುದ್ಧೋದಕವನ್ನು ತುಂಬಿಸಿಕೊಂಡು, ಅಂದ್ರೆ ಕಲಶದ ನೀರೇನಿದೆ, ಶುದ್ಧವಾದ ಕಲಶದ ನೀರು, ಅದನ್ನು ತುಂಬಿಸಿಕೊಂಡು 3 ಬಾರಿ ಆ ಜಾತಕಂಸ ವದಾರ್ಥಾಯ ಅನ್ನೋ ಶ್ಲೋಕವನ್ನ ಹೇಳ್ತಾ ದೇವಕೀ ಸಹಿತನಾದ ಕೃಷ್ಣನಿಗೆ ಅಂತ, ತಾಯಿಯನ್ನ ಮರೆಯೋ ಹಾಗೆ ಇಲ್ಲ. ಕೃಷ್ಣನಿಗೆ, ಮಗುವಿಗೆ ತಾಯಿಯಿಂದ ತುಂಬಾ ಪ್ರೀತಿ, ಮಕ್ಕಳು ತಾಯಿಯನ್ನು ಬಿಟ್ಟಿರೋದಿಲ್ಲ. ಆದ್ರಿಂದ ದೇವಕೀ ಸಹಿತ ಕೃಷ್ಣ, ಅಲ್ಲಿ ಯಶೋದೆಯನ್ನು ಮರಿಬೇಡಿ, ಆ ಯಶೋದೆಯನ್ನು ನೆನಪಿಸ್ಕೊಳ್ಳಿ. ಈ ರೀತಿ ಅಂಥ ಕೃಷ್ಣನಿಗೆ ಅರ್ಘ್ಯ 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 ಅಂತ ಹೇಳೋ, ಇದೋ ಅರ್ಘ್ಯ ಇದೋ ಅರ್ಘ್ಯ ಇದೋ ಅರ್ಘ್ಯ ಅಂತ ಹೇಳಿ ಆ ಅರ್ಘ್ಯವನ್ನ ಸಮರ್ಪಣೆ ಮಾಡೋದು. ಅದು ಶಂಖದಿಂದ ನೇರವಾಗಿ ಕೃಷ್ಣನಿಗೆ ಅರ್ಪಣೆ ಮಾಡೋದನ್ನ ಪುರುಷರು ಮಾಡ್ತಾರೆ. ಸ್ತ್ರೀಯರು ಏನ್ ಮಾಡ್ತಾರೆ ಅಂದ್ರೆ, ಈ ಶಂಖೋದಕವನ್ನ ಪುರುಷರು ಅಂದ್ರೆ ಮನೆಯಲ್ಲಿ ಅಣ್ಣ ಆಗಬಹುದು ಅಥವಾ ತಂದೆ ಆಗಬಹುದು, ಗಂಡನಾಗಬಹುದು ಅಂತೂ ಪುರುಷರು ಯಾರಿದ್ದಾರೆ ಮನೆಯಲ್ಲಿ ಆಚರಣೆ ಮಾಡೋರು, ದೇವಸ್ಥಾನಕ್ಕೆ ಹೋದವ್ರಿಗೆ ಅಲ್ಲೇ ಮಾಡಿಸ್ತಾರೆ, ತೊಂದರೆ ಇಲ್ಲ. ಮನೆಯಲ್ಲಿ ಇದ್ದು ಯಾರು ಆಚರಣೆ ಮಾಡ್ತಾರೆ ಅಂಥವರು, ಮನೆಯಲ್ಲಿರುವಂತಹ ಗಂಡಸರು ತಾವು ಶಂಖೋದಕವನ್ನ ತಾವು ಒಂದು ಬೆಳ್ಳಿಯ ಪಾತ್ರೆಗೆ ಹಾಕ್ತಾರೆ. ಆ ಬೆಳ್ಳಿಯ ಪಾತ್ರೆಯಲ್ಲಿದ್ದ ನೀರನ್ನ ಉದ್ಧರಣೆಯಿಂದ ಸ್ತ್ರೀಯರು ತೆಗೆದುಕೊಂಡು ಆ ಕೃಷ್ಣನಿಗೆ ಪೂಜೆಯನ್ನು ಮಾಡ್ತಾರೆ. ಇದು ಸ್ತ್ರೀಯರು ಅನುಸರಿಸಬೇಕಾದ ಕ್ರಮ. ಇದೇ ರೀತಿ ಉದ್ಧರಣೆಯಿಂದ ನೀರನ್ನ ಹೇಗೆ ತಗೊಳ್ತೀರೋ ಅದೇ ರೀತಿ ಹಾಲನ್ನು ತಗೊಂಡು ಇದಮರ್ಘ್ಯಂ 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 ಅಂತ ಕೊಡಬೇಕು. ಇದನ್ನ ಗಮನದಲ್ಲಿ ಪುರುಷರು ಹಾಗೂ ಸ್ತ್ರೀಯರು ಇಟ್ಕೊಳ್ಬೇಕು. ಇಷ್ಟಾಗಿ ಚಂದ್ರನಿಗೆ ಅರ್ಘ್ಯವನ್ನ ಕೊಡಬೇಕಾದ್ರೆ ಮುಂದಕ್ಕೆ ಅಲ್ಲೂ ಶ್ಲೋಕಗಳನ್ನ ಹೇಳ್ಕೊಳ್ತೀವಿ. ಶಶಿನೇ ಚಂದ್ರದೇವಾಯ ಅಂತ ಎಲ್ಲ ಹೇಳ್ತೀವಿ. ಈ ಚಂದ್ರನಿಗೆ ಅರ್ಘ್ಯ ಕೊಡಬೇಕಾದ್ರೆ ಕೆಲವರು ಮನೆಗಳಲ್ಲಿ ನಿಂಬೆ ಹಣ್ಣನ್ನ ಇಟ್ಟುಕೊಂಡು ಈ ಚಂದ್ರನಿಗೆ ಅರ್ಘ್ಯವನ್ನ ಕೊಡುವಂಥ ಕ್ರಮ ಇದೆ. ಅದೇನಂದ್ರೆ ಅರ್ಘ್ಯ ಕೊಡಬೇಕಾದ್ರೆ ಒಂದು ಫಲ ಇರಬೇಕು ಅಂತ. ಅದರಲ್ಲೂ ಪುರಾಣಗಳಲ್ಲಿ ಹೇಳೋ ಪ್ರಕಾರ ತೆಂಗಿನಕಾಯಿ ಇಟ್ಕೊಳ್ಬೇಕು ಅಂತಿದೆ. ಮೊಣಕಾಲನ್ನು ಊರ್ಕೊಂಡು ತೆಂಗಿನಕಾಯಿಯನ್ನ ಇಟ್ಟುಕೊಂಡು ಅರ್ಘ್ಯವನ್ನ ಕೊಡಬೇಕು ಅಂತ ಪುರಾಣದಲ್ಲಿ ಬರುತ್ತೆ. ಈಗಿನ ಕಾಲದಲ್ಲಿ ನಾವು ಈ ನಿಂಬೆ ಹಣ್ಣನ್ನು ಇಟ್ಟುಕೊಂಡು ನಂತರ ಆ ಹಾಲನ್ನ ಹಾಕಿ ಇದಮರ್ಘ್ಯಂ ಇದಮರ್ಘ್ಯಂ ಅಂತ ಕೊಡುವಂಥ ಪದ್ಧತಿ ಇದೆ. ಇನ್ನು ಕೆಲವರು ಕೊಬ್ಬರಿ ಗಿಟುಕನ್ನು ಇಟ್ಟುಕೊಂಡು ಅಲ್ಲಿ ಫಲಸಹಿತವಾಗಿ ಆ ಶಂಖದಿಂದ ಹಾಲನ್ನ ಕೊಟ್ಟು, ಅಂದ್ರೆ ಇದಮರ್ಘ್ಯಂ ಇದಮರ್ಘ್ಯಂ ಅಂತ ಕೊಡ್ತಾರೆ. ಇನ್ನು ಸ್ತ್ರೀಯರು ಯಥಾ ಪ್ರಕಾರವಾಗಿ ಹಿಂದೆ ಹೇಳಿದಂತೆ ಅನುಷ್ಠಾನ ಮಾಡಬೇಕು. ಅಷ್ಟೇ ಅಲ್ಲ, ಕೃಷ್ಣನಿಗೆ ಯಾವಾಗ ಅರ್ಘ್ಯವನ್ನು ಕೊಡ್ತಾರೆ, ಕೆಲವರು ಈ ಬಂಗಾರದ ಲಕ್ಷ್ಮಿಯ ನಾಣ್ಯ ಹಾಗೆ ಬೆಳ್ಳಿಯ ಲಕ್ಷ್ಮಿಯ ನಾಣ್ಯ ಏನಿದೆ ಅದನ್ನು ಸೇರಿಸಿ ಅಲ್ಲಿ ಅರ್ಘ್ಯವನ್ನು ಕೊಡುವಂತಹ ಒಂದು ಕ್ರಮವನ್ನು ಕೂಡ ಇಟ್ಕೊಂಡಿರ್ತಾರೆ. ಹೀಗೆ ಹಲವು ಕ್ರಮಗಳಿದೆ.
ಅದರಲ್ಲಿ ಶಂಖೋದಕದಿಂದ ಶಂಖದಿಂದ ಮಾಡೋದೇನಿದೆ ಅದು ಮಾಡಲೇಬೇಕು, ಅದು ಕರ್ತವ್ಯ. ಆದರೆ ಅಲ್ಲಿ ಸ್ತ್ರೀಯರು ಯಾವ ರೀತಿ ಆಚರಿಸಬೇಕು ಅನ್ನೋದನ್ನ ಗಮನಿಸ್ಕೊಳ್ಳಿ. ಆದರೆ ಪ್ರತಿ ಸಲ ಇದೊಂದು ನೆನಪಿಟ್ಕೊಳ್ಬೇಕು, ಮೊದಲು ಬಿಲ್ವಪತ್ರೆಯಿಂದ ಅರ್ಚನೆ, ಮಧ್ಯದಲ್ಲಿ ಅರ್ಘ್ಯ, ಆಮೇಲೆ ಬಿಲ್ವಪತ್ರೆಯಿಂದ ಅರ್ಚನೆ. ಅದನ್ನ ಬಿಲ್ವಪತ್ರೆ ಬಹಳ ವಿಶೇಷ, ಅದರಿಂದ ಅರ್ಚನೆ ಮಾಡೋದು ಮುಖ್ಯ. ಇದಿಷ್ಟು ಈ ಅರ್ಘ್ಯ ಪ್ರದಾನ ಸಂದರ್ಭದಲ್ಲಿ ಅನುಸರಿಸಬೇಕಾದ ಕ್ರಮ. ಬೆಳಗ್ಗೆಯಿಂದ ರಾತ್ರಿಯ ತನಕ ಅರ್ಘ್ಯ ಪ್ರದಾನದವರೆಗೂ ಬಂದ್ವಿ. ಅದಾದ್ಮೇಲೇನು, ಭಗವಂತನಿಗೆ ವಿಶಿಷ್ಟವಾಗಿ ನೈವೇದ್ಯ ಸಮರ್ಪಣೆ ಮಾಡ್ತೀವಿ. ಅನೇಕ ಉಂಡೆಗಳನ್ನು ಅನೇಕ ರೀತಿ ಸಮರ್ಪಣೆ ಮಾಡ್ತೀವಿ, ವಿವಿಧವಾದದ್ದನ್ನು. ಅದನ್ನೆಲ್ಲ ಆಮೇಲೆ ಎಲೆ ಮೇಲೆ ಹಾಕೊಂಡು ತಿನ್ಬಿಡೋದಲ್ಲ, ಅದನ್ನು ಆಗ ತಿನ್ನಬಾರ್ದು. ಸಂಪೂರ್ಣ ಏಕಾದಶಿ ದಿವಸ ಹೇಗೆ ಜಾಗರಣೆಯನ್ನು ಮಾಡಿ ಕಳೀತೀರೋ ಅದು ಅತ್ಯುತ್ತಮ ಪಕ್ಷ, ಜಾಗರಣೆಯನ್ನು ಮಾಡಿ ಕಳೆಯೋದು. ಇಲ್ಲ ಅಂದ್ರೆ ಅನಿವಾರ್ಯ ಏನ್ ಮಾಡ್ಲಿಕ್ಕಾಗತ್ತೆ ಅಂದ್ರೆ ಕೆಲವರು ವಿಶ್ರಾಂತಿ ತಗೊಳ್ಳೋ ಥರ ಅಷ್ಟೇ, ಆದ್ರೆ ಎಚ್ಚರದಲ್ಲೇ ಇರಬೇಕು. ಆದ್ರೆ ವಿಶಿಷ್ಟವಾಗಿ ಉಪವಾಸವನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು. ಆ ಆಹಾರವನ್ನ ಸ್ವೀಕಾರ ಮಾಡಬಾರ್ದು. ಯಾವಾಗ ಮಾಡಬೇಕು? ಮಾರನೇ ದಿವಸ ಹೇಗೆ ದ್ವಾದಶಿ ದಿವಸ ಬೆಳಗ್ಗೆ ಎದ್ದು ಪಾರಣೆಯನ್ನು ಮಾಡ್ತಾರೋ ಅದೇ ರೀತಿ ಈ ಕೃಷ್ಣ ಜನ್ಮಾಷ್ಟಮಿ ಉಪವಾಸ ಪೂರ್ಣ ಮಾಡಿ ತದನಂತರ ಬೆಳಗಿನ ಜಾವದಲ್ಲಿ ಪಾರಣೆಯನ್ನು ಮಾಡ್ಬೇಕು. ಆಗ ಈ ನೈವೇದ್ಯವನ್ನ ಏನು ಭಗವಂತನಿಗೆ ಸಮರ್ಪಣೆ ಮಾಡಿರ್ತಾರೆ, ಆಗ ಅದನ್ನು ಸ್ವೀಕಾರ ಮಾಡ್ಬೇಕು. ಹೀಗೆ ಮಾರನೇ ದಿವಸ ಪಾರಣೆಯವರೆಗೆ ಇದಿದೆ. ಎಲ್ಲಿಂದ ಕೃಷ್ಣ ಜನ್ಮಾಷ್ಟಮಿ ಏನು ಬೆಳಗ್ಗೆಯಿಂದ ನಾವು ನಿರಾಹಾರವಾಗಿ ಉಪವಾಸದಿಂದ ಪ್ರಾರಂಭ ಮಾಡ್ತೀವಿ, ಅಲ್ಲಿಂದ ಶುರು ಮಾಡಿಕೊಂಡು ಮಾರನೇ ದಿವಸ ಪಾರಣೆಯವರೆಗೆ ಇರುವಂತಹ ಒಂದು ವಿಶಿಷ್ಟವಾದ ವ್ರತಾಚರಣೆ. ಇಷ್ಟೇ ಅಲ್ಲದೆ ಇನ್ನೊಂದು ಮಾತನ್ನ ಹೇಳಲೇಬೇಕು. ಈಗ ಶಿವರಾತ್ರಿಯ ದಿವಸ ಅನೇಕರು ಉಪವಾಸವನ್ನ ಮಾಡ್ತೀರಿ, ಜಾಗರಣೆಯನ್ನ ಅನುಷ್ಠಾನ ಮಾಡೇ ಮಾಡ್ತೀರಿ, ತಪ್ಸೋದೇ ಇಲ್ಲ. ಅದು ದೊಡ್ಡ ಹಬ್ಬ ಅನ್ನೋ ರೀತಿಯಲ್ಲಿ ಉಪವಾಸ ಜಾಗರಣೆ ಏನಿದೆ ಅದನ್ನ ಮಾಡೇ ಮಾಡ್ತೀರಿ ಹೇಗೋ, ಆದ್ರಿಂದಲೇ ನೀವು ಹೇಗೆ ಶಿವನ ಅನುಗ್ರಹಕ್ಕೆ ಪಾತ್ರರಾಗ್ತೀರೋ ಅದೇ ರೀತಿ ಕೃಷ್ಣನ ಅನುಗ್ರಹ ನಮ್ಗೆ ಆಗ್ಲೇಬೇಕು ಸಂಪೂರ್ಣ ಅಂತ ಆದ್ರೆ ಆಗ ಕೃಷ್ಣ ಜನ್ಮಾಷ್ಟಮಿ ದಿವಸನೂ ಅದೇ ರೀತಿ ಸಂಪೂರ್ಣ ಉಪವಾಸ ಮಾಡಿ ಹಾಗೆ ಜಾಗರಣೆಯನ್ನು ಮಾಡಿದ್ರೆ ಖಂಡಿತ ಕೃಷ್ಣ ನಿಮ್ಮ ಹತ್ರಕ್ಕೆ ಬರ್ತಾನೆ. ಹಾಗಾಗಿ ಕೃಷ್ಣನ ಅನುಗ್ರಹ ಮುಖ್ಯ, ಶಿವನ ಅನುಗ್ರಹನೂ ಮುಖ್ಯ. ಆದ್ರಿಂದ ಇಬ್ಬರ ಹಬ್ಬದಲ್ಲೂ ಆ ಕ್ರಮವನ್ನ ಅನುಷ್ಠಾನ ಮಾಡಿದ್ರೆ ಪೂರ್ಣ ಫಲ ದೊರೆಯೋದ್ರಲ್ಲಿ ಸಂದೇಹವೇ ಇಲ್ಲ. ಬೆಳಗ್ಗೆಯಿಂದ ಆರಂಭಿಸಿದ ಈ ಉಪವಾಸ ವ್ರತ ಏನಿದೆ, ಮಾರನೇ ದಿವಸ ಪಾರಣೆಯವರೆಗೆ ಒಂದು 5 ಮಂತ್ರಗಳಿದೆ, ವಿಶಿಷ್ಟವಾದ ಮಂತ್ರ. ಇದನ್ನ ಆಯಾಯ ಸಂದರ್ಭದಲ್ಲಿ ಹೇಳ್ಕೊಳ್ಬೇಕು. ಇದನ್ನ 108 ಸಲ ಹೇಳ್ಬೇಕು ಅಂತಿದೆ, ಆದ್ರೂ ಒಂದು 10-10 ಸಲಿನಾದ್ರೂ ಕನಿಷ್ಠ ಪಕ್ಷ ಹೇಳ್ಕೊಳ್ಳಿ. ಅದನ್ನ ಎಲ್ಲ ಒಂದೇ ಹೊತ್ತಿನಲ್ಲ, ಬೇರೆ ಬೇರೆ ಹೊತ್ತಿನಲ್ಲಿ. ಈಗ ಯಾವಾಗ ಸಂಕಲ್ಪ ಮಾಡ್ತೀರಿ ನಾನು ಇವತ್ತು ಉಪವಾಸ ಇರ್ತೀನಿ ಅಂತ, ಆಗ ನೀವು ಮುಂಚೆ ಸ್ನಾನ ಮಾಡಿರ್ತೀರಲ್ಲ, ಸ್ನಾನ ಮಾಡಿ ಆಮೇಲೆ ಸಂಕಲ್ಪ ತಾನೆ. ಸ್ನಾನ ಕಾಲದಲ್ಲಿ ಒಂದು ಮಂತ್ರ, ಯೋಗಾಯ ಯೋಗ ಪತಯೇ ಅನ್ನೋ ಮಂತ್ರ.
ಈ ಮಂತ್ರವನ್ನ 108 ಬಾರಿ ಹೇಳ್ಕೊಳ್ಬೇಕು. ಅದು ಸ್ವಲ್ಪ ಮುಂದಕ್ಕಿದೆ, ಅದನ್ನ ಪ್ರಸಾರ ಆಗತ್ತೆ, ನೀವು ಅದನ್ನ ನೋಡಬಹುದು. ಇನ್ನು ಪೂಜಾ ಸಂದರ್ಭದಲ್ಲಿ, ಪೂಜೆಯ ಕಾಲದಲ್ಲಿ ಯಜ್ಞಾಯ ಯಜ್ಞ ಪತಯೇ ಅಂತ ಹೇಳ್ಬೇಕು. ಅದು ಮುಂದುವರಿಯತ್ತೆ ಮಂತ್ರ. ಅದನ್ನ 108 ಬಾರಿ ಹೇಳೋದು ಉತ್ತಮ. ಯಾಕೆಂದ್ರೆ ಉಪವಾಸದಲ್ಲಿದ್ದು ಅವತ್ತು ಸಾಧನೆಗೋಸ್ಕರನೇ ಮೀಸಲಾದ ದಿವಸ. ಹೇಗೆ ಶಿವರಾತ್ರಿ ದಿವಸ ಶಿವನ ಭಜನೆ, ಶಿವನ ಮಂತ್ರಗಳನ್ನ ನಿರಂತರ ಜಪ ಮಾಡ್ತೀವೋ, ಪಂಚಾಕ್ಷರಿ ಮಂತ್ರ ಜಪವನ್ನ, ಹಾಗೆ 108 ಬಾರಿ ಏನು ಎಷ್ಟು ಸಾಧ್ಯನೋ ಅಷ್ಟು ಕೃಷ್ಣ ಮಂತ್ರವನ್ನು ಜಪಿಸ್ಬೇಕು. ಜಾಗರಣೆಗಿಂತ ಮುಂಚೆ, ಅಂದ್ರೆ ಅರ್ಘ್ಯ ಪ್ರದಾನಕ್ಕಿಂತ ಮುಂಚಿನ ಸಂದರ್ಭ ಅಂತಲೇ ತಿಳ್ಕೊಳ್ಳಿ. ಆಗ ವಿಶ್ವಾಯ ವಿಶ್ವಪತಯೇ ಅನ್ನುವ ಮಂತ್ರವನ್ನ ಜಪಿಸೋದು. ಇನ್ನು ಮಾರನೇ ದಿವಸ ಯಾವಾಗ ದಾನವನ್ನ ಮಾಡ್ತೀರೋ, ಅಂದ್ರೆ ಯಾವುದೇ ವ್ರತ ಸಂಪೂರ್ಣ ಆಗ್ಬೇಕು ಅಂದ್ರೆ ಒಬ್ಬರಿಗೆ ದಾನ ಮಾಡಬೇಕು. ಅದು ಅನ್ನದಾನ ಆಗಬಹುದು ಅಥವಾ ದಕ್ಷಿಣಾದಾನ. ಈ ದಕ್ಷಿಣಾದಾನವನ್ನ ಮಾಡಬೇಕಾದ್ರೆ ಯಾರಿಗೆ ಮಾಡಬೇಕು ಅಂದಾಗ ದೇವಸ್ಥಾನದಲ್ಲಿರುವಂತಹ ಅರ್ಚಕರಿಗಾಗಬಹುದು, ಇನ್ನು ವಿದ್ವಾಂಸರಿಗಾಗಬಹುದು, ಅಥವಾ ಒಳ್ಳೆಯ ಅನುಷ್ಠಾನವನ್ನು ಮಾಡುವಂತಹ ಬ್ರಾಹ್ಮಣರಿಗಾಗಬಹುದು. ಹೀಗೆ ಇವರಿಗೆಲ್ಲ ದಾನವನ್ನ ಮಾಡಬೇಕಾದ್ರೆ ಮಂತ್ರವನ್ನ ಹೇಳ್ಕೊಳ್ಬೇಕು. ಸರ್ವಾಯ ಸರ್ವಪತಯೇ ಅನ್ನುವ ಮಂತ್ರ, ಇದನ್ನ ಪೂರ್ತಿ ಹೇಳ್ಕೊಂಡು ಜಪಿಸಿ ದಾನ ಮಾಡಿದರೆ ಒಳ್ಳೆಯ ಫಲ. ಇನ್ನು ಪಾರಣೆ ಮಾಡಬೇಕಾದ್ರೂ ಒಂದು ಮಂತ್ರ ಹೇಳಬೇಕಾಗಿದೆ, ಧರ್ಮಾಯ ಧರ್ಮಪತಯೇ ಅನ್ನೋ ಮಂತ್ರ. ಹೀಗೆ ಈ 5 ಮಂತ್ರಗಳೇನಿದೆ ಆಯಾಯ ಕಾಲದಲ್ಲಿ ಸ್ನಾನ, ಪೂಜೆ, ಅರ್ಘ್ಯ ಪ್ರದಾನಕ್ಕಿಂತ ಮುಂಚಿನ ಸಂದರ್ಭ, ಆಮೇಲೆ ದಾನ, ನಂತರ ಪಾರಣೆ, ಇಷ್ಟು ಸಂದರ್ಭದಲ್ಲಿ ಈ ಆಯಾಯ ಮಂತ್ರಗಳನ್ನು ಹೇಳಿ ನೀವು ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನ ಅನುಷ್ಠಾನ ಮಾಡಿದರೆ ಖಂಡಿತ ಸಂಪೂರ್ಣ ಫಲ ಪ್ರಾಪ್ತಿ. ಯಾಕೆಂದ್ರೆ ಸ್ನಾನದಿಂದ ಆರಂಭಿಸಿ ಪಾರಣೆ ಮಾಡೋವರೆಗಿದೆ, ದಾನ ಮಿಸ್ ಆಗೋಗಿಲ್ಲ, ದಾನ ಮಾಡಲೇಬೇಕು, ಅವಶ್ಯ ಕರ್ತವ್ಯ. ಹೀಗೆ ಈ ಕೃಷ್ಣ ಜನ್ಮಾಷ್ಟಮಿ ವ್ರತದ ಪೂಜಾ ವಿಧಾನವನ್ನ ಚೆನ್ನಾಗಿ ಅನುಷ್ಠಾನವನ್ನ ಮಾಡಿ ಆ ಕೃಷ್ಣ ಪರಮಾತ್ಮನ ಪೂರ್ಣ ಅನುಗ್ರಹವನ್ನ ಎಲ್ಲರೂ ಪಡೆಯಿರಿ ಅಂತ ಹೇಳ್ತಾ ಈ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಕೃಷ್ಣನ ದಿವ್ಯ ಅನುಗ್ರಹವನ್ನ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಮನ್ ಮೂಲ ಗೋಪಾಲ ಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.